ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಅಕ್ರೂರ ಧೃತರಾಷ್ಟ್ರನಿಗೆ ಉಪದೇಶವನ್ನು ಮಾಡಿದ, ಪಾಂಡವರನ್ನು ಮತ್ತು ಕೌರವರನ್ನು ಸಮಾನವಾಗಿ ನೋಡಿಕೋ ಅಂತ. ಆದರೆ ಧೃತರಾಷ್ಟ್ರನಿಗೆ ಆ ಮಾತು ರುಚಿಸಲಿಲ್ಲ. ಅವನೇನೋ ಒಂದು ರೀತಿಯಾದಂಥ ಕೊಂಕು ಮಾತನ್ನ ಆಡಿದ. ಎಲ್ಲವೂ ದೇವರ ಅಧೀನ, ನಾನೇ ಮಾಡ್ಲಿಕ್ಕೆ ಸಾಧ್ಯ, ಅವನು ಹೇಗೆ ನಡೆಸುತ್ತಾ ಹಾಗೆ ನಡೆಸ್ತಾನೆ ಅಂತ. ಆ ರೀತಿಯಾಗಿ ಒಟ್ಟಿನಲ್ಲಿ ಅಕ್ರೂರನ ಮಾತನ್ನ ಒಪ್ಪಲಿಲ್ಲ. ಅಷ್ಟಾದ ಮೇಲೆ ಅಕ್ರೂರ ವಾಪಸ್ ತನ್ನ ನಗರಕ್ಕೆ ಹೊರಟಾಗ ಭೀಮಸೇನ ದೇವರನ್ನ ಮತ್ತು ಅರ್ಜುನ ಮತ್ತು ಸಹದೇವರನ್ನ ಕರೆದುಕೊಂಡು ಹೋಗ್ತಾನೆ. ಆ ಭೀಮಸೇನ ದೇವರು ಬಲರಾಮ ದೇವರ ಹತ್ತಿರ ಗದಾವಿದ್ಯೆಯನ್ನ ಅಭ್ಯಾಸ ಮಾಡ್ತಾರೆ. ಅದಾದ ಮೇಲೆ ಕೃಷ್ಣ ಅನೇಕ ರೀತಿಯಾದಂತಹ ಅಸ್ತ್ರಗಳ ಉಪದೇಶವನ್ನ ಅರ್ಜುನನಿಗೆ ಕೊಡ್ತಾನೆ. ಅದೇ ರೀತಿಯಾಗಿ ಆ ಸಹದೇವ ತಾನು ಉದ್ಧವನಿಂದಾಗಿ ಉತ್ತಮವಾದಂತಹ ನೀತಿಶಾಸ್ತ್ರಗಳ ಅಧ್ಯಯನವನ್ನು ಮಾಡ್ತಾನೆ. ಈ ಸಂದರ್ಭದಲ್ಲಿ ಪರಮಾತ್ಮ ನಂದಗೋಕುಲವನ್ನು ಬಿಟ್ಟು ಮಧುರೆಗೆ ಬಂದು ತುಂಬಾ ದಿವಸಗಳಾಗಿ ಬಿಟ್ಟಿರ್ತವೆ. ಹಾಗಾಗಿ ನಂದಗೋಕುಲದಲ್ಲಿ ಇದ್ದಂತಹ ಎಲ್ಲ ಗೋಪಿಕಾ ಸ್ತ್ರೀಯರಿಗೂ, ಗೋಪಾಲಕರಿಗೆ, ನಂದಗೋಪರಿಗೆಲ್ಲ ಕೃಷ್ಣನ ವಿರಹ ತುಂಬಾ ಕಾಡ್ತಾ ಇರುತ್ತೆ. ಹಾಗಾಗಿ ಪರಮಾತ್ಮ ಉದ್ಧವನನ್ನ ಹೇಳಿ ಕಳಿಸ್ತಾನೆ, ನೀವೆಲ್ಲರೂ ಕೂಡ ಚಿಂತೆ ಮಾಡಬೇಡಿ, ಯಾಕೆಂತಂದ್ರೆ ಪರಮಾತ್ಮ ಯಾವಾಗಲೂ ಕೂಡ ನಿಮ್ಮ ಒಳಗಡೆನೇ ಇದ್ದಾನೆ. ಕೃಷ್ಣ ಅವನು ಯಾವುದೋ ಒಬ್ಬ ಮನುಷ್ಯನಲ್ಲ, ಸಾಕ್ಷಾತ್ ಪರಮಾತ್ಮ, ಅದು ನಿಮಗೆ ನೆನಪಿರಲಿ ಅಂತ ಆ ಒಂದು ಹಿಂದಿನ ಘಟನೆ, ನಂದಗೋಪನನ್ನ ಒಂದು ಹೆಬ್ಬಾವು ವಿದ್ಯಾಧರ ನುಂಗಿದಾಗ ಕೃಷ್ಣ ಒಂದು ಬಿಡಿಸ್ತಾನೆ. ಆವಾಗ ವಿದ್ಯಾಧರನೇ ಸಾಕ್ಷಾತ್ತಾಗಿ ಹೇಳುವಂತಹ ಮಾತು, ನಂದಗೋಪ, ನಿನ್ನ ಮಗ ಕೃಷ್ಣ ಸಾಮಾನ್ಯ ಮನುಷ್ಯನಲ್ಲ, ಸಾಕ್ಷಾತ್ ಪರಮಾತ್ಮನೇ ಆಗಿದ್ದಾನೆ. ಅವನನ್ನು ನೀವು ಪರಮಾತ್ಮ ಎಂಬುದಾಗಿ ಉಪಾಸನೆ ಮಾಡಿ, ಅದರಿಂದಾಗಿ ನಿಮ್ಮ ಸಂಸಾರ ಎಂಬುದು ಬಿಡುಗಡೆ ಆಗುತ್ತೆ ಎಂಬುದಾಗಿ ತಿಳಿಸಿದಂತಹ ಮಾತನ್ನ ಉದ್ಧವ ತಾನು ಎಲ್ಲ ಗೋಪಾಲಕರಿಗೂ ಕೂಡ ತಿಳಿಸ್ತಾನೆ ಅಂತ ಇಷ್ಟು ನೋಡಿದ್ವಿ. ಇಂದು ನೂರ ಹತ್ತನೇ ಶ್ಲೋಕ ನಡೆಯುತ್ತೆ. ನಂದಂ ಯದಾಚ ಜಗೃಹೇ ವರುಣಸ್ಯ ದೂತಃ ತತ್ರಾಪಿ ಮಾಂ ಜಲಪತೇಃ ಗೃಹಮಾಶು ಯಾಂತಂ ಸಂಪೂಜ್ಯ ವಾರಿಪತಿರಾಹ ವಿಮುಚ್ಯ ನಂದಂ ನಾಯಂ ಸುತಸ್ತವ ಪುಮಾನ್ ಪರಮಸ್ಸ ಏಷಃ. ಪದಚ್ಛೇದ. ನಂದಂ ಯದಾ ಚ ಜಗೃಹೆ ವರುಣಸ್ಯ ದೂತಃ ತತ್ರಾಪಿ ಮಾಂ ಜಲಪತೇಃ ಗೃಹಂ ಆಶು ಯಾಂತಂ ಸಂಪೂಜ್ಯ ವಾರಿಪತಿಃ ಆಹ ವಿಮುಚ್ಯ ನಂದಂ ನ ಅಯಂ ಸುತಃ ತವ ಪುಮಾನ್ ಪರಮಃ ಸಹ ಏಷಃ. ಇನ್ನೊಂದು ಸಂದರ್ಭ ಏನಾಗಿತ್ತು, ಏಕಾದಶಿ ಉಪವಾಸವನ್ನ ಮುಗಿಸಿದ್ದ ನಂದಗೋಪ. ಮರು ದಿವಸ ದ್ವಾದಶಿ ಪಾರಣೆ ಮಾಡಬೇಕು. ಆದರೆ ಪಾರಣೆಯನ್ನ ಮಾಡಬೇಕು ಅಂತ ಅವಸರದಿಂದಾಗಿ ಅಕಾಲದಲ್ಲಿ ಸ್ನಾನಕ್ಕೆ ಹೋಗ್ಬಿಟ್ಟ ಅಂತೆ. ದ್ವಾದಶಿ ದಿವಸವೂ ಕೂಡ ಎರಡು ಮುಕ್ಕಾಲು ಮೂರು ಗಂಟೆ ಮೇಲೆ ಸ್ನಾನ ಮಾಡಬೇಕು ಅಂತೆಲ್ಲ ನಿಯಮಗಳಿದ್ದಾವೆ. ಹಾಗಾಗಿ ಇವನು ಸ್ವಲ್ಪ ಬೇಗನೆ ಸ್ನಾನಕ್ಕೆ ಹೋಗಿಬಿಟ್ಟಿದ್ದ. ಆ ಕಾಲದಲ್ಲಿ ಏನಾಗ್ಬಿಟ್ಟಿತ್ತು, ವರುಣಸ್ಯ ದೂತಃ ಜಗೃಹೆ, ವರುಣನ ಒಬ್ಬ ದೂತ ಸೇವಕ ಬಂದು ನಂದನನ್ನ ಹಿಡಿದುಕೊಂಡು ಹೋಗಿಬಿಟ್ಟ. ಯಾಕೆಂದ್ರೆ ಅಕಾಲದಲ್ಲಿ ಸ್ನಾನಕ್ಕೆ ಬಂದಿದ್ದಾನೆ ಅಂತ. ಹಾಗಾಗಿ ಕಾಲಕ್ಕೆ ಸರಿಯಾದಂತಹ ಸ್ನಾನವನ್ನು ಮಾಡಬೇಕು. ಕಾಲಕ್ಕಿಂತ ಮುಂಚೆ ಸ್ನಾನ ಮಾಡೋದು ತುಂಬಾ ಅನರ್ಥವನ್ನು ಕೊಡುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಆ ರೀತಿಯಾಗಿ ಆಗಿತ್ತು. ಹಾಗಾಗಿ ಆ ನಂದ ಗೋಪನನ್ನ ವರುಣನ ಸೇವಕನೊಬ್ಬ ಬಂದು ಹಿಡಿದ. ಹಿಡಿದಾಗ ಪರಮಾತ್ಮ ತಾನೇ ಮಾಡಿದ, ಜಲಪತೇಹೇ ಗೃಹಂ ಆಶುಯಾಂತಂ, ನೇರವಾಗಿ ಅಂದ್ರೆ ಅವನು ಹಿಡಿದುಕೊಂಡು ನೇರವಾಗಿ ವರುಣಲೋಕಕ್ಕೆ ಕರೆದುಕೊಂಡು ಹೋಗಿಬಿಟ್ಟ. ವರುಣನ ದೂತ ಬಂದ, ವರುಣನ ಲೋಕಕ್ಕೆ ಅವನನ್ನು ಕರೆದುಕೊಂಡು ಹೋಗಿಬಿಟ್ಟ ನಂದಗೋಪನನ್ನ. ಆವಾಗ ಪರಮಾತ್ಮ ಏನ್ ಮಾಡಿದ, ನೇರವಾಗಿ ಜಲಪತೇಹೇ ಗೃಹಂ, ಜಲ ಅಂದ್ರೆ ನೀರು, ಪತಿ ಅಂದ್ರೆ ಒಡೆಯ, ನೀರಿಗೆ ಒಡೆಯ ವರುಣ, ವರುಣನ ಮನೆಗೆ ನೇರವಾಗಿ ಹೋದ. ವರುಣನ ಮನೆಗೆ ನೇರವಾಗಿ ಹೋದಾಗ ಅಲ್ಲಿ ವಾರಿಪತಿಹಿ, ವಾರಿಪತಿ ಅಂದ್ರೂ ಕೂಡ ಜ ವರುಣನೇ, ವಾರಿ ಅಂದ್ರೆ ನೀರು, ಪತಿ ಅಂದ್ರೆ ಒಡೆಯ. ಆ ವರುಣ ತಾನೇ ಮಾಡಿದ, ಪರಮಾತ್ಮನನ್ನ ಅವನ ಮಾತಿಗೆ ಒಪ್ಪಿ ಏನ್ ಮಾಡಿದ, ವಿಮುಚ್ಯ ನಂದಂ ಸಂಪೂಜ್ಯ, ನಂದಗೋಪ ನಂದಗೋಪನನ್ನ ಬಿಡುಗಡೆ ಮಾಡಿದ. ಪರಮಾತ್ಮನಿಗೆ ವಿಶೇಷವಾದಂಥ ಪೂಜೆಯನ್ನು ಮಾಡಿದ. ಪೂಜೆಯನ್ನು ಮಾಡಿ ನಂದಗೋಪನಿಗೆ ಹೇಳ್ತಾ ಇದ್ದಾನೆ, ನಾಯಂ ಸುತಸ್ತವ ಪುಮಾನ್ ಪರಮಸ್ಸ ಏಷಃ ಅಂತ. ನಂದಗೋಪ, ಕೃಷ್ಣ ನಿನ್ನ ಮಗ ಅಲ್ಲ, ತವ ಸುತಃ ನ, ಮತ್ಯಾರು ಅವನು, ಪರಮಃ ಪುಮಾನ್, ಪರಮಪುರುಷನಾದಂತಹ ಪರಮಾತ್ಮನೇ ಇವನಾಗಿದ್ದಾನೆ ಅಂತ ಹೇಳಿದ. ಆ ಮಾತನ್ನ ನೆನಪಿಸ್ತಾ ಇದ್ದಾನೆ. ಒಂದು, ಎಲ್ಲ ಗೋಪಾಲಕರು ಕೂಡ ನೋಡ್ಬೇಕಾದ್ರೇನೆ ಆ ವಿದ್ಯಾಧರ, ಸರ್ಪದ ರೂಪದಲ್ಲಿ ಇದ್ದಂತಹ ವಿದ್ಯಾಧರ ಹೇಳಿದಂತಹ ಮಾತು, ಕೃಷ್ಣ ಸಾಮಾನ್ಯನಲ್ಲ, ಸಾಕ್ಷಾತ್ ಪರಮಾತ್ಮನೇ ಆಗಿದ್ದಾನೆ ಅಂತ. ಇನ್ನೊಂದು, ನಂದಗೋಪ ಅಕಾಲದಲ್ಲಿ ಸ್ನಾನ ಮಾಡಿ ವರುಣಲೋಕಕ್ಕೆ ಹೋದಾಗ ಅಲ್ಲಿ ಪರಮಾತ್ಮ ತಾನೇ ಹೋಗಿ ವರುಣನಿಂದಾಗಿ ನಂದಗೋಪನನ್ನ ಬಿಡಿಸಿದಾಗ ನಂದಗೋಪನ ಗೋಪನ ಮುಂದೆ ವರುಣ ಹೇಳಿದಂತಹ ಮಾತು, ನಾಯಂ ಸುತಸ್ತವ, ನಂದಗೋಪ ಇವನು ನಿನ್ನ ಮಗನಲ್ಲ, ಪರಮಪುರುಷನಾದಂತಹ ಪರಮಾತ್ಮನೇ ಆಗಿದ್ದಾನೆ ಎಂಬುದಾಗಿ ಹೇಳಿದಂತಹ ಮಾತು. ಈ ಎರಡೊಂದು ಮಾತನ್ನು ಕೂಡ ಉದ್ಧ ಆ ಅಕ್ರೂರ ಇವರಿಗೆ ಹೇಳ್ತಾ ಇದ್ದಾನೆ. ಹಾಗಾಗಿ ಕೃಷ್ಣ ಯಾವುದೋ ಸಾಮಾನ್ಯ ಗೋಪಿ ಗೋಪನಲ್ಲ, ದನಗಾಯುವಂತಹ ವ್ಯಕ್ತಿಯಲ್ಲ, ಸಾಮಾನ್ಯ ಮನುಷ್ಯನಲ್ಲ, ಕೃಷ್ಣ ಸಾಕ್ಷಾತ್ ಪರಮಾತ್ಮನೇ ಆಗಿದ್ದಾನೆ. ಪರಮಾತ್ಮನಾಗಿದ್ದಾನೆ, ಆದ್ರಿಂದಾಗಿ ಅವನು ಎಲ್ಲಿರ್ತಾನೆ? ಯಾವಾಗಲೂ ಕೂಡ ನಿಮ್ಮ ಅಂತರ್ಯಾಮಿಯಾಗಿ ನಿಮ್ಮ ಜೊತೆಯಲ್ಲಿಯೇ ಇರ್ತಾನೆ. ಹಾಗಾಗಿ ಅವನ ವಿರಹದ ಬಗ್ಗೆ ನೀವ್ಯಾರೂ ಕೂಡ ದುಃಖ ಪಡಬೇಡಿ ಎಂಬುದಾಗಿ ಆ ಒಂದು ಧೈರ್ಯದ ಮಾತನ್ನ ಅಕ್ರೂರ ಅವರಿಗೆ ತಿಳಿಸ್ತಾ ಇದ್ದಾನೆ. ಮುಂದೆ ಸಂದರ್ಶಿತೋ ನನು ಮಯೈವ ವಿಕುಂಠಲೋಕಃ ಗೋಜೀವಿನಾಂ ಸ್ಥಿತಿರಪಿ ಪ್ರವರಾ ಮದೀಯಾ ಮಾನುಷ್ಯ ಬುದ್ಧಿಂ ಅಪನೇತು ಮಜ ಮಜೇ ಮಯಿ ಸ್ಮ ತಸ್ಮಾನ್ ಮಯಿ ಸ್ಥಿತಿಮವಾಪ್ಯ ಶಮಂ ಪ್ರಯಾಂತು. ಪದಚ್ಛೇದ. ಸಂದರ್ಶಿತಃ ನನು ಮಯಾ ಏವ ವಿಕುಂಠಲೋಕಃ ಗೋಜೀವಿನಾಂ ಸ್ಥಿತಿಃ ಅಪಿ ಪ್ರವರಾ ಮದೀಯ ಮಾನುಷ್ಯಬುದ್ಧಿಂ ಅಪನೇತುಂ ಅಜೇ ಮಯಿ ಸ್ಮ ತಸ್ಮಾತ್ ಮಯಿ ಸ್ಥಿತಿಂ ಅವಾಪ್ಯ ಶಮಂ ಪ್ರಯಾಂತು. ಹಿಂದೆ ಅಕ್ರೂರ ಹೇಳಿದ ಅಂತ ಹೇಳಿದೆ, ಅಕ್ರೂರ ಹೇಳಿದ್ದಲ್ಲ, ಉದ್ಧವ ಹೇಳಿದ್ದು. ಉದ್ಧವನನ್ನ ಪರಮಾತ್ಮ ನಂದ ಗೋಕುಲಕ್ಕೆ ಕಳಿಸ್ತಾ ಇದ್ದಾನೆ, ಅವನ ಮೂಲಕ ಸಮಾಧಾನದ ಮಾತನ್ನ ಹೇಳಿಸ್ತಾ ಇದ್ದಾನೆ. ಹೀಗೆ ಎರಡು ಪ್ರಸಂಗ ಆಯಿತು. ಒಂದು ನಂದಗೋಪನನ್ನ ಹೆಬ್ಬಾವು ನುಂಗಿದಾಗ ಆದಂತಹ ಪ್ರಸಂಗ, ಇನ್ನೊಂದು ಅದೇ ನಂದಗೋಪನನ್ನ ವರುಣನ ಸೇವಕನೊಬ್ಬ ಹಿಡಿದುಕೊಂಡು ಹೋದಂತಹ ಪ್ರಸಂಗ. ಎರಡೂ ಪ್ರಸಂಗದಿಂದಾಗಲೂ ಕೂಡ ಪರಮಾತ್ಮ ಕೃಷ್ಣ ಸಾಮಾನ್ಯ ಮನುಷ್ಯನಲ್ಲ, ಪರಮಾತ್ಮ ದೇವರು ಅಂತ ಗೊತ್ತಾಯಿತು. ಅದೇ ರೀತಿ ಇನ್ನೊಂದು ಸಂದರ್ಭದಲ್ಲಿ ಕೃಷ್ಣ ಎಲ್ಲರಿಗೂ ಕೂಡ ನಾನು ಪರಮಾತ್ಮ ನಾರಾಯಣ ಅಂತೆಲ್ಲ ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇದ್ದ ಈ ಗೋಪಾಲ ಬಾಲಕರಿಗೆ. ಆ ಹೇಳ್ಬೇಕಾದ್ರೆ ಒಂದು ದಿವಸ ಏನಾಗಿರುತ್ತೆ, ನೀನು ದೇವರು ದೇವರು ಅಂತ ಹೇಳ್ತಾ ಇದ್ದೀಯಾ, ದೇವರು ಇರೋದೆಲ್ಲಿ? ವೈಕುಂಠ ಲೋಕದಲ್ಲಿ. ದೇವರ ಲೋಕ ಯಾವುದು? ವೈಕುಂಠ ಲೋಕ. ಹಾಗಾಗಿ ನೀನು ದೇವರು ಅಂತ ಅನ್ನೋದಾದ್ರೆ ನಮಗೆ ವೈಕುಂಠ ಲೋಕವನ್ನು ತೋರಿಸುವಂತ ಗೋಪಾಲಕರು ಕೇಳ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಪರಮಾತ್ಮ ಆ ಗೋಪಾಲಕರಿಗೆ ಅನುಗ್ರಹವನ್ನು ಮಾಡಿ ದಿವ್ಯ ದೃಷ್ಟಿಯನ್ನ ಕೊಟ್ಟು ವೈಕುಂಠ ಲೋಕವನ್ನ ಆ ಸಂದರ್ಭದಲ್ಲಿ ತೋರಿಸಿರ್ತಾನೆ ಅಂತೆ ಅವರಿಗೆ. ಅದನ್ನ ನೆನಪು ಮಾಡ್ತಾ ಇದ್ದಾನೆ. ಸಂದರ್ಶಿತೋ ನನುಮಯೈವ ವಿಕುಂಠ ಲೋಕಃ ಗೋಜೀವಿನಾಂ, ಗೋಪಾಲಕರಿಗೆ ನಾನೇ ಮಾಡಿದ್ದೆ ವಿಕುಂಠ ಲೋಕವನ್ನ, ವೈಕುಂಠ ಲೋಕವನ್ನ ನಾನು ಅವರಿಗೆ ಸಂದರ್ಶಿತ ತೋರಿಸಿಕೊಟ್ಟಿದ್ದೆ. ಯಾಕೆ ತೋರಿಸಿಕೊಟ್ಟಿದ್ದೆ? ಮನುಷ್ಯ ಬುದ್ಧಿ ಅಪನೇತು ಮಜೇ ಸ್ಥಿತಿರಪಿ ಪ್ರವರ ಮದೀಯ. ನನ್ನನ್ನು ಅವರೆಲ್ಲರೂ ಕೂಡ ಮನುಷ್ಯ ಅಂತ ಅಂದುಕೊಂಡು ಬಿಟ್ಟಿದ್ರು. ಹಾಗಾಗಿ ನಾನೇ ಮಾಡಿದೆ, ನನ್ನ ಬಗ್ಗೆ ಅವರಿಗೆ ಮನುಷ್ಯ ಬುದ್ಧಿ, ನಾನು ಮನುಷ್ಯನೆಂಬಂತಹ ಬುದ್ಧಿ ಅವರಿಗಿದೆ, ಅದನ್ನ ಅಪನೇತುಂ ಕಳೀಲಿಕ್ಕೋಸ್ಕರ, ಅದೇ ರೀತಿಯಾಗಿ ನನ್ನ ಬಗ್ಗೆ ಮದೀಯ ಪ್ರವರ, ನನ್ನ ಬಗ್ಗೆ ಉತ್ತಮವಾದಂತಹ ಮಹಿ ಮಹಿಮೆ ಅವರಿಗೆ ಗೊತ್ತಾಗಬೇಕು ಅಂತ ನಾನೇ ಮಾಡಿದೆ. ಆ ರೀತಿಯಾಗಿ ಅವರಿಗೆ ವೈಕುಂಠ ಲೋಕವನ್ನ ಆ ಕ್ಷಣದಲ್ಲಿ ತೋರಿಸಿದ್ದೆ. ಹಾಗಾಗಿ ತಸ್ಮಾನ್ ಮಯಿ ಸ್ಥಿತಿಮವಾಪ್ಯ ಶಮಂ ಪ್ರಯಾಂತ, ಹಾಗಾಗಿ ನೀವೆಲ್ಲರೂ ಕೂಡ ನನ್ನಲ್ಲಿ ಸ್ಥಿತಿಯನ್ನ, ಅರ್ಥಾತ್ ಸ್ಥಿರವಾದಂತಹ ಬುದ್ಧಿಯನ್ನ ತೋರಿಸಿ, ಅರ್ಥಾತ್ ಭಕ್ತಿಯನ್ನು ಮಾಡಿ ನಿಷ್ಠೆಯನ್ನು ತೋರಿಸಿ, ಅದರಿಂದಾಗಿ ನಿಮಗೇನಾಗುತ್ತೆ, ಶಮಂ ಪ್ರಯಾಂತು, ಉತ್ತಮವಾದಂತಹ ಶಾಂತಿಯನ್ನ ನೀವೆಲ್ಲರೂ ಕೂಡ ಪಡೆಯಿರಿ ಎಂಬುದಾಗಿ ಒಟ್ಟಿನಲ್ಲಿ ಶ್ರೀಕೃಷ್ಣ ನಂದಗೋಪ ಮುಂತಾದಂತಹ ಎಲ್ಲ ಗೋಪಾಲಕರಿಗೂ ಕೂಡ ಒಂದು ಸಂದೇಶವನ್ನು ಕಳಿಸಿದ. ನಾನು ಮನುಷ್ಯನಲ್ಲ, ಇದು ಪ್ರಧಾನವಾದಂತಹ ಅಂಶ. ನಾನು ಸರ್ವೋತ್ತಮನಾದಂತಹ ಪರಮಾತ್ಮನೇ ಆಗಿದ್ದೇನೆ. ಈ ವಿಚಾರ ನಿಮಗೆ ಗೊತ್ತಿದೆ, ಆದರೆ ಮರೆತು ಬಿಟ್ಟಿದ್ದೀರಿ. ಅದಕ್ಕೋಸ್ಕರ ಪರಮಾತ್ಮ ಏನ್ ಮಾಡಿದ, ಈ ಮೂರು ಘಟನೆಗಳನ್ನು ಹೇಳುವ ಮೂಲಕ ನಂದಗೋಪನನ್ನ ಹೆಬ್ಬಾವು ಹಿಡಿದುಕೊಂಡಾಗ ಆದಂತಹ ಒಂದು ಘಟನೆ, ಆ ವಿದ್ಯಾಧರನೇ ಹೇಳಿದಂತಹ ಮಾತು, ನಂದಗೋಪ ವರುಣ ಲೋಕಕ್ಕೆ ಹೋದಾಗ ಅಲ್ಲಿ ವರುಣ ಹೇಳಿದಂತಹ ಮಾತು, ಇನ್ನು ಎಲ್ಲ ಗೋಪಾಲಕರಿಗೆ ಸಾಕ್ಷಾತ್ ಪರಮಾತ್ಮನೇ ಕೃಷ್ಣನೇ ವೈಕುಂಠ ಲೋಕವನ್ನು ತೋರಿಸಿದಂತಹ ಸಂದರ್ಭ, ಈ ಎಲ್ಲ ಸಂದರ್ಭಗಳನ್ನು ಹೇಳಿ ಕೃಷ್ಣ ಹೇಳ್ತಾ ಇದ್ದಾನೆ, ನಾನು ಯಾವಾಗಲೂ ಕೂಡ ನಿಮ್ಮ ಒಳಗಡೆ ಅಂತರ್ಯಾಮಿಯಾಗಿಯೇ ಇದ್ದೇ ಇರ್ತೇನೆ, ಹಾಗಾಗಿ ನನ್ನ ಬಗ್ಗೆ ನೀವು ಬೇಸರಿಸಬೇಡಿ ಅಂತ ತನ್ನ ಸಂದೇಶವನ್ನ ಉದ್ಧವನ ಮೂಲಕ ಆ ಎಲ್ಲ ಗೋಪಾಲ ಬಾಲಕರಿಗೂ ಕೂಡ ಪರಮಾತ್ಮ ಹೇಳಿ ಕಳುಹಿಸಿದ. ಆ ಮಾತನ್ನ ಯಥಾವತ್ತಾಗಿ ಉದ್ಧವ ಅವರ ಮುಂದೆ ತಿಳಿಸಿದ. ಅದನ್ನು ಕೇಳಿಸಿಕೊಂಡು ಅವರಿಗೇನಾಯಿತು ಎಂಬುದಾಗಿ ಕೊನೆಯ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಶ್ರುತೋದ್ಧವೋ ನಿಗದಿತಂ ಪರಮಸ್ಯ ಪುಂಸಃ ವೃಂದಾವನಂ ಪ್ರತಿಯೇಯೌ ವಚನೈಶ್ಚ ತಸ್ಯ ದುಃಖಂ ವ್ಯಪೋಹ್ಯ ನಿಖಿಲಂ ಪಶುಜೀವನಾನಾಂ ಆಯಾತ್ ಪುನಶ್ಚರಣ ಸನ್ನಿಧಿಮೇವ ವಿಷ್ಣೋಃ. ಪದಚ್ಛೇದ. ಶ್ರುತ್ವ ಉದ್ಧವಃ ನಿಗದಿತಂ ಪರಮಸ್ಯ ಪುಂಸಃ ವೃಂದಾವನಂ ಪ್ರತಿ ಯಯೌ ವಚನೈಃ ಚ ತಸ್ಯ ದುಃಖಂ ವ್ಯಪೋಹ್ಯ ನಿಖಿಲಂ ಪಶುಜೀವನಾನಾಂ ಆಯಾತ್ ಪುನಃ ಚರಣ ಸನ್ನಿಧಿಂ ಏವ ವಿಷ್ಣೋಃ. ಸರ್ವೋತ್ತಮ ಪರಮಸ್ಯ ಪುಂಸಃ ಪರಮೋ ಪರಮಪುರುಷನಾದಂತಹ ಪರಮಾತ್ಮ ಈ ರೀತಿಯಾಗಿ ಎಲ್ಲ ಮಾತನ್ನು ಕೂಡ ಉದ್ಧವನಿಗೆ ಹೇಳಿ ಕಳಿಸಿದ. ಆ ಮಾತನ್ನು ಕೇಳಿದಂತಹ ಉದ್ಧವ ತಾನೇನ್ ಮಾಡಿದ, ಆ ಎಲ್ಲ ಮಾತುಗಳನ್ನು ಕೂಡ ಆ ಗೋಪಾಲ ಬಾಲಕರಿಗೆ ಗೋಪ ಎಲ್ಲ ಗೋಪಾಲಕರಿಗೆ ಕೂಡ ಹೇಳಿದ. ಹೇಳಿ ತಾನೇನ್ ಮಾಡಿದ, ದುಃಖಂ ವ್ಯಪೋಹ್ಯ ನಿಖಿಲಂ ಪಶುಜೀವನಾನಾಂ, ಅವರೆಲ್ಲರೂ ಕೂಡ ಸಾಮಾನ್ಯ ಗೋಪಾಲಕರು, ಪಶುಜೀವನ, ಪಶುಗಳಿಂದ ಗೋವುಗಳಿಂದ ಜೀವನವನ್ನು ಮಾಡುವಂತಹ ವ್ಯಕ್ತಿಗಳು. ಅವರಿಗೆ ಪರಮಾತ್ಮನಲ್ಲಿ ಕೃಷ್ಣನಲ್ಲಿ ಆ ರೀತಿಯಾದಂತಹ ವಿಪರೀತವಾದಂತಹ ಪ್ರೀತಿ, ಕೃಷ್ಣನನ್ನ ಬಿಟ್ಟಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಷ್ಟು ಉತ್ಕಟವಾದಂತಹ ಪ್ರೀತಿ. ಹಾಗಾಗಿ ಪರಮಾತ್ಮ ಅವರ ದುಃಖ ಪರಿಹಾರಕ್ಕೋಸ್ಕರ ಉದ್ಧವನನ್ನು ಕಳಿಸಿದ್ದ. ಉದ್ಧವ ಕೃಷ್ಣನ ಎಲ್ಲ ಮಾತುಗಳನ್ನು ಹೇಳಿದ. ಹೇಳಿ ದುಃಖಂ ವ್ಯಪೋಹ್ಯ, ಅವರ ಎಲ್ಲ ದುಃಖಗಳನ್ನು ಕೂಡ ಪರಿಹಾರ ಮಾಡಿ ಆಯಾತ್ ಪುನಶ್ಚರಣ ಸನ್ನಿಧಿಮೇವ ವಿಷ್ಣೋಹು ಅಂತ ಮತ್ತೆ ಪುನಃ ಅವನು ಪರಮಾತ್ಮನ ಚರಣ ಸನ್ನಿಧಿಗೆ, ಪರಮಾತ್ಮನ ಆ ಒಂದು ಮಥುರಾ ಕ್ಷೇತ್ರದಲ್ಲಿ ಪರಮಾತ್ಮ ಇದ್ದ, ಅಲ್ಲಿಗೆ ಪುನಃ ಉದ್ಧವ ವಾಪಸ್ ಬರ್ತಾ ಇದ್ದಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಇತಿ ಶ್ರೀಮದಾನಂದ ತೀರ್ಥ ಭಗವತ್ ಪಾದಾಚಾರ್ಯ ವಿರಚಿತೆ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯೇ ಶ್ರೀಕೃಷ್ಣ ಚರಿತೆ ಅಸುರ ಸಂಹಾರೋ ನಾಮ ಚತುರ್ದಶೋಧ್ಯಾಯ ಎಂಬುದಾಗಿ ಹದಿನಾಲ್ಕನೇ ಅಧ್ಯಾಯ ಎಂಬುದು ಸಮಾಪ್ತವಾಗುತ್ತೆ. ಯಥಾವತ್ತಾಗಿ ಅಧ್ಯಾಯ ಮುಗಿದ ಮೇಲೆ ರಾಯರು ರಚನೆ ಮಾಡಿಕೊಟ್ಟಿರುವಂತಹ ತಾತ್ಪರ್ಯ ನಿರ್ಣಯ ಭಾವಸಂಗ್ರಹದ ಶ್ಲೋಕದ ಚಿಂತನೆಯನ್ನು ಮಾಡೋಣ. ಹಯವದನ ಪುರಾಣಿಕರ ಪುಸ್ತಕದಲ್ಲಿ ಹದಿನಾಲ್ಕನೇ ಅಧ್ಯಾಯಕ್ಕಿಂತ ಪ್ರಾರಂಭದಲ್ಲಿ ಅದು ಇದೆ. ಇಲ್ಲದೇ ಇರುವಂಥವ್ರು ನಾನು ಶ್ಲೋಕ ಹೇಳ್ತೇನೆ, ನೀವು ವಾಪಸ್ ಹೇಳಿ. ಪಿತ್ರೋಃ ಬಂಧಂ ನಿರಸ್ಯ ಕ್ಷಿತಿಪತಿಮಕರೋತ್ ಉಗ್ರಸೇನಂ ಗುರೋರ್ಯಃ ಪುತ್ರಂ ಪ್ರಾದಾತ್ ಪರೇತಂ ಯುಧಿ ವಿಜಿತ ಜರಾಸಂಧ ಪೂರ್ವಾರಿ ವರ್ಗಃ ಪಾರ್ಥಾನ್ ಪಿತ್ರಾ ವಿಹೀನಾನ್ ಉಪಗತ ನಗರಾನ್ ಯಸ್ತ್ವಜೋಪಾದ್ ವಿಪದ್ಭ್ಯಃ ನಂದಾದೀನ್ ಉದ್ಧವೋಕ್ತ್ಯ ಗತವಿರಹ ಶುಚಃ ಕಾರಯನ್ ಸೋವತಾನ್ಮಾಂ. ಶ್ರೀಕೃಷ್ಣ ಪರಮಾತ್ಮ ತಾನು ಹಿಂದಿನ ಅಧ್ಯಾಯದಲ್ಲಿ ನಾವು ಕಂಸನ ಸಂಹಾರ ಎಲ್ಲವನ್ನು ಕೂಡ ಕೇಳಿದ್ವಿ. ಹೀಗೆ ಕಂಸನ ಸಂಹಾರ ಎಲ್ಲವನ್ನು ಕೂಡ ಮಾಡಿ ಪಿತ್ರೋಹು ಬಂಧಂ ನಿರಸ್ಯ, ತಾನೇ ಮಾಡಿದ ತನ್ನ ತಂದೆ ತಾಯಿಗಳನ್ನ ಬಂಧನದಲ್ಲಿ ಇಟ್ಟಿದ್ದ ಕಂಸ. ಆ ತನ್ನ ತಂದೆ ತಾಯಿಗಳ ಬಂಧನವನ್ನ ತಾನು ತೆಗೆದು ಬಿಸಾಕಿದ. ಅದಾದ ಮೇಲೆ ಉಗ್ರಸೇನಂ ಕ್ಷಿತಿಪತಿ ಮಕರೋತ್, ಉಗ್ರಸೇನನ್ನ ಕಂಸನ ತಂದೆಯನ್ನ ಕ್ಷಿತಿಪತಿ, ಕ್ಷಿತಿಪತಿಯನ್ನೇ ರಾಜ, ರಾಜನನ್ನಾಗಿ ಮಾಡಿದ. ಅದಾದ ಮೇಲೆ ಲೋಕದ ಶಿಕ್ಷಣಕ್ಕೋಸ್ಕರ ತಾನೇ ಮಾಡಿದ ಗುರುಕುಲಕ್ಕೆ ಹೋಗಿ ವಿದ್ಯಾಭ್ಯಾಸವನ್ನು ಮಾಡಿದ. ಆ ಸಂದರ್ಭದಲ್ಲಿ ಗುರುದಕ್ಷಿಣೆಯಾಗಿ ಸಂದೀಪಿನಿ ಋಷಿಗಳ ಪುತ್ರಂ ಪ್ರಾದಾತ್, ಸತ್ತ ಮಗನನ್ನು ಅವರಿಗೆ ವಾಪಸ್ ಕೊಡ್ತಾ ಇದ್ದಾನೆ. ಅದಾದ ಮೇಲೆ ಯುಧಿ ವಿಜಿತ ಜರಾಸಂಧ ಪೂರ್ವಾರಿವರ್ಗ ಅಂತ ಜರಾಸಂಧ ಅವನಿಗೆ ಸಿಟ್ಟು ಬಂತು ಕೃಷ್ಣನ ಮೇಲೆ. ಯಾಕೆಂದ್ರೆ ತನ್ನ ಮಕ್ಕಳನ್ನು ವಿಧವೆಯರನ್ನಾಗಿ ಮಾಡಿದ್ದಾನೆ, ಅಸ್ತಿ ಮತ್ತು ಪ್ರಾಸ್ತಿ ಅಂತ ಜರಾಸಂಧನ ಇಬ್ಬರು ಹೆಣ್ಣು ಮಕ್ಕಳು, ಅವರಿಬ್ಬರನ್ನು ಕೂಡ ಜರಾಸಂಧ ಕಂಸನಿಗೆ ಕೊಟ್ಟು ಮದುವೆ ಮಾಡಿದ್ದ. ಆ ಕಂಸನನ್ನ ಕೃಷ್ಣ ಕೊಂದಿದ್ದಾನೆ ಅಂತ ಕೇಳಿ ಅವನ ಮೇಲಿನ ಸಿಟ್ಟಿನಿಂದಾಗಿ ಇಪ್ಪತ್ತೊಂದು ಅಕ್ಷೋಹಿಣಿ ಸೈನ್ಯವನ್ನು ತೆಗೆದುಕೊಂಡು ಅವನ ಮೇಲೆ ಯುದ್ಧಕ್ಕೆ ಅಂತ ಹೋದ. ಹದಿನೆಂಟು ಅಕ್ಷೋಹಿಣಿ ಸೈನ್ಯ, ಆ ಎಲ್ಲವನ್ನು ಕೂಡ ಕೃಷ್ಣ ಸಂಹಾರ ಮಾಡಿದ. ಜರಾಸಂಧ ಪೂರ್ವಾರಿ ವರ್ಗ, ಜರಾಸಂಧನೆ ಮೊದಲಾದಂತಹ ಎಲ್ಲ ಅರಿವರ್ಗವನ್ನ, ಶತ್ರುಗಳ ಸೈನ್ಯವನ್ನ ಸಂಹಾರ ಮಾಡಿದ.
ಅಷ್ಟಾದ ತಕ್ಷಣ ಆ ಕಡೆ ಪಾರ್ಥಾನ್ ಪಿತ್ರಾ ವಿಹೀನನ್, ಪಾಂಡು ಸತ್ತು ಹೋದ. ಹೀಗೆ ಪಿತೃವಿನ ವಿಯೋಗವನ್ನು ಹೊಂದಿದಂತಹ ಎಲ್ಲ ಪಾರ್ಥರನ್ನು ಕೂಡ ಅವರೇನಾದರೂ ಉಪಗತ ನಗರಾನ್, ವಾಪಸ್ ತಮ್ಮ ನಗರಕ್ಕೆ ಹಸ್ತಿನಾವತಿಗೆ ಬಂದರು. ಆ ಸಂದರ್ಭದಲ್ಲಿ ಯಸ್ತ್ವಜೋಪಾದ್ ವಿಪದ್ಭ್ಯ, ಅಲ್ಲಿ ಎಲ್ಲ ರೀತಿಯಾದಂತಹ ತೊಂದರೆಗಳಿಂದಲೂ ಕೂಡ ಪರಮಾತ್ಮ ಅವರನ್ನ ರಕ್ಷಣೆ ಮಾಡಿದ. ಭೀಮ ಭೀಮಸೇನ ಮುಂತಾದಂಥವರಿಗೆ ದುರ್ಯೋಧನಾದಿಗಳು ಅನೇಕ ರೀತಿಯಾದಂತಹ ತೊಂದರೆಯನ್ನು ಕೊಟ್ಟರು. ಆ ಎಲ್ಲ ತೊಂದರೆಗಳಿಂದಲೂ ಕೂಡ ಪರಮಾತ್ಮ ಅವರನ್ನ ಪಾರು ಮಾಡಿದ. ಅದಾದ ಮೇಲೆ ನಂದಾದೀನ್ ಉದ್ಧವೋಕ್ತ್ಯ, ನಂದಗೋಪನೆ ಮೊದಲಾದಂತಹ ಎಲ್ಲ ಗೋಪಾಲಕರನ್ನು ಕೂಡ ಉದ್ಧವೋಕ್ತ್ಯ ಗತ ವಿರಹ ಶುಚಃ, ಉದ್ಧವನಿಗೆ ಮಾತನ್ನ ಹೇಳಿ ಕಳಿಸಿ ಏನ್ ಮಾಡಿದ, ಗತ ವಿರಹ ಶುಚಃ, ವಿರಹ ಎಂಬಂತಹ ಶೋಕವನ್ನ, ಪರಮಾತ್ಮನ ವಿರಹದಿಂದ ಉಂಟಾದಂತಹ ಶೋಕವನ್ನ ತಾನು ಪರಿಹಾರ ಮಾಡಿ ಅವರನ್ನ ಉದ್ಧಾರ ಮಾಡಿದ. ಅಂತಹ ಪರಮಾತ್ಮ ಅವತಾನ್ ಮಾಂ, ನಮ್ಮನ್ನ ಅವತಾತ್ ಕಾಪಾಡಲಿ ಎಂಬುದಾಗಿ ರಾಯರು ಹದಿನಾಲ್ಕನೇ ಅಧ್ಯಾಯದ ಸಾರ ಸಂಗ್ರಹವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಹೀಗೆ ಇಲ್ಲಿಗೆ ಹದಿನಾಲ್ ಹದಿನಾಲ್ಕನೇ ಅಧ್ಯಾಯ ಮುಗಿಯುತ್ತೆ. ಇಷ್ಟಾದ ಮೇಲೆ ಹದಿನೈದನೇ ಅಧ್ಯಾಯದಲ್ಲಿ ದ್ರೋಣಾಚಾರ್ಯರ ಒಂದು ಅವರು ಪರಶುರಾಮದೇವರ ಹತ್ತಿರ ಹೋದಂತಹ ಕತೆ, ಅವರು ಮತ್ತು ದ್ರುಪದರ ಮಧ್ಯೆ ನಡೆದಂತಹ ಕತೆ, ಅದಾದ ಮೇಲೆ ಪಾಂಡವರ ಒಂದು ವಿದ್ಯಾಭ್ಯಾಸ ಎಲ್ಲ ಚರಿತ್ರೆಯನ್ನು ಕೂಡ ಆಚಾರ್ಯರು ನಮಗೆ ಸಂಗ್ರಹ ಮಾಡಿ ತಿಳಿಸ್ತಾರೆ. ಆ ಒಂದು ಹದಿನೈದನೇ ಅಧ್ಯಾಯದ ಚಿಂತನೆಯನ್ನ ನಾಳೆಯಿಂದ ಪ್ರಾರಂಭ ಮಾಡೋಣ ಎಂಬುದಾಗಿ ಹೇಳುತ್ತಾ ಇಂದಿನ ಚಿಂತನೆಯನ್ನ ನಾವೆಲ್ಲರೂ ಕೂಡ ಪರಮಾತ್ಮನಿಗೆ ಸಮರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.
ಆಚಾರ್ಯ.